ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಜಾತಕದಲ್ಲಿ ರಾಜಯೋಗ ರಾಜಯೋಗ ಉಂಟು ಮಾಡುವಂಥ ಒಂದು ಗುರುವಿನಿಂದ ಆಗುವಂಥ ಕೆಲವು ರಾಜಯೋಗಗಳ ಬಗ್ಗೆ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಈ ಥರ ಒಂದು ರಾಜಯೋಗ ಇದ್ದರೆ ನಿಮಗೆ ತುಂಬ ಲೈಫಲ್ಲಿ ತುಂಬ ಒಂದು ಗ್ರೋತ್ ಸಿಗ್ತದೆ. ತುಂಬ ಒಂದು ರಾಜರ ಥರ ಒಂದು ರಾಜ ರಾಜವೈಭವದ ಜೀವನವನ್ನು ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಈ ಥರ ಒಂದು ರಾಜಯೋಗ ಆಗುವಂಥ ಒಂದು ಯೋಗ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಒಂಬತ್ತನೇ ಮನೆಯಲ್ಲಿದ್ದರೆ, ಲಗ್ನದಿಂದ ಗುರು ಏನಾದರೂ ಒಂಬತ್ತನೇ ಮನೆಯಲ್ಲಿದ್ದರೆ ಮತ್ತು ಶುಕ್ರನ ಜೊತೆ ಇದ್ದರೆ ಅದು ತುಂಬ ಲಾ ಶುಕ್ರನ ಜೊತೆ ಅಥವಾ ಪಂಚಮಾಧಿಪತಿ ಜೊತೆ ಇದ್ದರೆ ಅದು ರಾಜಯೋಗ ಉಂಟಾಗುತ್ತೆ. ಉದಾಹರಣೆಗೆ ಇದು ಲಗ್ನ ತಿಳ್ಕೊಳ್ಳಿ. ಗುರು ಒಂಬತ್ತನೇ ಮನೆಯಲ್ಲಿ ಶುಕ್ರನ ಜೊತೆ ಫಿಫ್ತ್ ಲಾರ್ಡ್ ಜೊತೆ ಇದ್ದರೆ ಅದು ರಾಜಯೋಗ ಆಗುತ್ತೆ. ಯಾವ ಥರ ಅಂತ ನೋಡೋಣ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಗುರು ಒಂಬತ್ತನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಇದ್ದು ಶುಕ್ರನ ಜೊತೆ ಇದ್ದರೆ ಮತ್ತು ಫಿಫ್ತ್ ಲಾರ್ಡ್ ಫಿಫ್ತ್ ಲಾರ್ಡ್ ಕೂಡ ಜೊತೆಗಿದ್ದರೆ ಒಂದು ಎರಡು ಮೂರು ನಾಲ್ಕು ಐದು ಫಿಫ್ತ್ ಲಾರ್ಡಲ್ಲಿ ಶುಕ್ರ. ಈ ಥರ ಒಂಬತ್ತನೇ ಮನೆಯಲ್ಲಿ ಗುರು ಇದ್ದು ಶುಕ್ರನ ಜೊತೆ ಇದ್ದು ಐದನೇ ಮನೆ ಜೊ ಐದು ಅಧಿಪತಿ ಜೊತೆಗಿದ್ದರೆ ಕೂಡ ಒಳ್ಳೆ ರಾಜಯೋಗ ಉಂಟಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಗುರು ಲಗ್ನ ಬಿಟ್ಟು ಕೇಂದ್ರದಲ್ಲಿ ಬೇರೆ ಕೇಂದ್ರದಲ್ಲಿದ್ದರೆ ಇದು ಕೂಡ ರಾಜಯೋಗ ಆಗುತ್ತೆ. ಗುರು ಲಗ್ನ ಬಿಟ್ಟು ಬೇರೆ ಕೇಂದ್ರದಲ್ಲಿದ್ದಾಗ, ಅಂದರೆ ಗುರು ನಾಲ್ಕು ಏಳನೇ ಏಳು ಹತ್ತನೇ ಮನೆಯಲ್ಲಿದ್ದಾಗ, ಗುರು ಇದು ಲಗ್ನ ಆದರೆ ಗುರು ನಾಲ್ಕನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ, ಗುರು ನಾಲ್ಕು ಏಳು ಮತ್ತು ಹತ್ತನೇ ಮನೆಯಲ್ಲಿದ್ದಾಗ ಕೂಡ ರಾಜಯೋಗ ಉಂಟು ಮಾಡ್ತಾ ಅಂತ ಹೇಳ್ಬೋದು ಗುರುಗ್ರಹ. ಮತ್ತು ಗುರು ಲಗ್ನದಲ್ಲಿದ್ದು ಬುಧ ಕೇಂದ್ರದಲ್ಲಿದ್ದರೆ, ಉದಾಹರಣೆಗೆ ಇದು ಲಗ್ನ ಆಗಿ ಇಲ್ಲಿ ಏನಾದರೂ ಗುರು ಇದ್ದರೆ, ಗುರು ಇದ್ದು ಕೇಂದ್ರದಲ್ಲಿ ಏನಾದರೂ ಬುಧ ಇದ್ದರೆ, ಇಲ್ಲಿ ಏನಾದರೂ ಬುಧ ಇದ್ದರೆ, ಏಳನೇ ಮನೆಯಲ್ಲಿ ಬುಧ ಇದ್ದರೆ, ಹತ್ತನೇ ಮನೆಯಲ್ಲಿ ಬುಧ ಇದ್ದರೆ, ಗುರು ಲಗ್ನದಲ್ಲಿ ಲಗ್ನ ಭಾವದಲ್ಲಿದ್ದು ಚಂದ್ರ ಕೇಂದ್ರ ಭಾವದಲ್ಲಿದ್ದರೂ ಕೂಡ ರಾಜಯೋಗ ಉಂಟಾಗುತ್ತೆ. ಮತ್ತು ಲಗ್ನಾಧಿಪತಿ ನಾಲ್ಕು ಏಳು ಹತ್ತನೇ ಮನೆಯಲ್ಲಿದ್ದರೆ, ಗುರುವಿನ ಗುರುವಿನ ಜೊತೆಗಿದ್ದರೆ, ಲಗ್ನಾಧಿಪತಿ ಏನಾದರೂ ನಾಲ್ಕು ಏಳು ಹತ್ತನೇ ಮನೆಯಲ್ಲಿದ್ದು ಗುರು ಜೊತೆ ಗುರುವಿನ ದೃಷ್ಟಿ ಇದ್ದರೂ ಕೂಡ ರಾಜಯೋಗ ಉಂಟಾಗುತ್ತೆ. ನಂತರ ಗುರು ಐದು ಏಳು ಒಂಬತ್ತನೇ ಮನೆಯಲ್ಲಿ ಸ್ಟ್ರಾಂಗ್ ಆಗಿದ್ದರೆ, ಗುರುಗ್ರಹ ಐದನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿದ್ದು ತುಂಬ ಸ್ಟ್ರಾಂಗ್ ಇದ್ದರೆ, ಪ್ರಬಲ ಆಗಿದ್ದರೂ ಕೂಡ ನಿಮಗೆ ರಾಜಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ಮತ್ತು ಐ ಐದನೇ ಐದನೇ ಮನೆ ಅಧಿಪತಿ ಐದನೇ ಮನಾಧಿಪತಿ ಕೂಡ ತುಂಬ ಚೆನ್ನಾಗಿರಬೇಕು. ಐದನೇ ಮನಾಧಿಪತಿ ಕೇಂದ್ರದಲ್ಲಿದ್ದರೂ ಕೂಡ ರಾಜಯೋಗ ಉಂಟಾಗುತ್ತೆ. ಬುಧ ಗುರು ಶುಕ್ರ ಕೇಂದ್ರ ತ್ರಿಕೋನದಲ್ಲಿದ್ದರೆ, ಬುಧ ಮತ್ತು ಗುರು ಗ್ರಹ, ಬುಧ ಗುರು ಮತ್ತು ಶುಕ್ರ ಕೇಂದ್ರ ಸ್ಥಾನದಲ್ಲಿ ಅಂದರೆ ಒಂದು ನಾಲ್ಕು ಏಳು ಹತ್ತು ಐದು ಒಂಬತ್ತು ಮನೆಯಲ್ಲಿದ್ದರೆ ಕೂಡ ರಾಜಯೋಗ ಉಂಟು ಮಾಡ್ತದೆ. ಇದು ರಾಜಯೋಗ ಕೊಡುವಂಥ ಒಂದು ಯೋಗಗಳು. ಅದರಲ್ಲೂ ಕೂಡ ಗುರುವಿನಿಂದ ರಾಜಯೋಗ ಆಗುವಂಥ ಒಂದು ಯೋಗಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಒಂದು WhatsApp WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಸಿಗೋಣ. ನಮಸ್ಕಾರ.